ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕು ಅಂಗಳ ಗ್ರಾಮದಲ್ಲಿ ಶ್ರೀ ಅಂಗಳ ಬೆಂಗಳೂರು ರಾಯಸ್ವಾಮಿ ದೊಡ್ಡದ್ಯಾವರ ಕಾರ್ಯಕ್ರಮಕ್ಕೆ ಲಕ್ಷಾಂತರ ಜನಸ್ತೋಮದೊಂದಿಗೆ ವಿಜೃಂಭಣೆ, ಸಡಗರ ಸಂಭ್ರಮದಿಂದ ದೊಡ್ಡದ್ಯಾವರ ನಡೆಯಿತು. ಒಂಬತ್ತು ವರ್ಷಗಳ ನಂತರ ನಡೆದ ಈ ದೊಡ್ಡದ್ಯಾವರ ಕಾರ್ಯಕ್ರಮಕ್ಕೆ ಆಂಧ್ರ ಪ್ರದೇಶ, ತಮಿಳುನಾಡು, ಕರ್ನಾಟಕ ಸೇರಿದಂತೆ ಮೂರು ರಾಜ್ಯಗಳಿಂದ ಲಕ್ಷೋಪಲಕ್ಷ ಜನರ ಸಂಗಮ ಇದಾಗಿತ್ತು. ಸದರಿ ಈ ದೊಡ್ಡದೇವರ ಕಾರ್ಯಕ್ರಮದಲ್ಲಿ ತೆಂಗಿನಕಾಯಿ ಪವಾಡ, ಕಂಬಿ ದೀಪ ಹಸ್ತಾಂತರ, ದೂರದ ಸಂಬಂಧಿಗಳ ಪರಸ್ಪರ ಭೇಟಿ, ಸಹಭೋಜನ ಕೂಟ ಇವು ಈ ಜಾತ್ರೆಯ ವಿಶೇಷ ವಿಶೇಷ ಆಗಿತ್ತು. ಅಂಗಳ ಬೆಂಗಳೂರು ರಾಯಸ್ವಾಮಿ ದೊಡ್ಡದ್ಯಾವರ ಆಚರಣಾ ಸಮಿತಿ ಅಧ್ಯಕ್ಷರಾದ ಬತ್ತೇಗೌಡ, ಉಪಾಧ್ಯಕ್ಷರಾದ ಜಯಣ್ಣಗೌಡ, ಪ್ರಧಾನ ಕಾರ್ಯದರ್ಶಿ ನಲ್ಲಾಂಡಳ್ಳಿ ರಮೇಶ್, ಸಮಿತಿ ಮುಖಂಡರುಗಳಾದ ಮುನಿ ವೆಂಕಟಪ್ಪ, ಪೂಜಾರಿ ವೆಂಕಟರಾಮ, ಎಂ ಚಲಪತಿ, ಅರ್ಚಕರಾದ ಶಿಡ್ಲಘಟ್ಟ ಶ್ರೀ ಬಸವರಾಧ್ಯ ರೇಣುಕಾಚಾರ್ಯ, ಬಲ್ಲ ಕುಟುಂಬದ ಮಾರಣ್ಣ, ಮಂಜುನಾಥ್, ಕೆಎಸ್ಆರ್ಟಿಸಿ ಶಿವಕುಮಾರ್ ಕುಟುಂಬ, ಬತ್ತೆಪ್ಪನವರ ವೆಂಕಟಪ್ಪ ಕುಟುಂಬ ಕೀಲ್ಕೋಟೆ, ಬಿಎಸ್ ವೆಂಕಟರಾಜು, ಎಂ ಪವಿತ್ರ ಭೀಮಾಪುರ ಕುಟುಂಬ, ರಾಜು ಪುಟ್ಟು ಬೆಂಗಳೂರು, ದೇವರಾಯ ಸಮುದ್ರ ಪಾಲ್ಗುಣ ಶ್ರೀನಿವಾಸ್, ದೇವರಾಯ ಸಮುದ್ರ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ರವರ ಕುಟುಂಬ ಸೇರಿದಂತೆ ಎರಡೂವರೆ ಸಾವಿರ ಕುಟುಂಬಗಳು, ಲಕ್ಷಾಂತರ ಜನ ರಣ ಬಿಸಿಲನ್ನು ಲೆಕ್ಕಿಸದೆ ಇರುವೆಯ ಸಾಲಿನಂತೆ ಜಮಾಯಿಸಿದ್ದು ಇಲ್ಲಿಯ ವಿಶೇಷವಾಗಿತ್ತು. ಲಕ್ಷಾಂತರ ಜನ ಗ್ರಾಮೀಣ ಪ್ರದೇಶದಲ್ಲಿ ಜಮಾಯಿಸಿದ್ದರಿಂದ ಟ್ರಾಫಿಕ್ ಜಾಮ್ನಿಂದಾಗಿ ಪೊಲೀಸರು ಹರಸಾಹಸ ಪಡುವಂತಾಯಿತು. Kittandur Venkatram, Punch T V news, Kolar.
Sir ನಮಸ್ಕಾರ. ನಮ್ಮ ಹೆಸರು ಎಂ ವಿ ಶ್ರೀನಿವಾಸ್ ಅಂತ, ಪಾಲ್ಗುಣ ಶ್ರೀನಿವಾಸ್ ಅಂತ ಕರೀತಾರೆ. ಮಾಜಿ ಗ್ರಾಮ ಪಂಚಾಯತ್ ದೇವರ ಸಮುದ್ರ ಅಧ್ಯಕ್ಷರು, ಹಾಲಿ ಸದಸ್ಯರು. ಈ ದಿನ ಅಂಗಲ್ ಬೆಂಗಳೂರಾಯ ಸ್ವಾಮಿ ದೇವರ ದೊಡ್ಡ ಜಾತ್ರೆ ಮಹೋತ್ಸವ ನಡೀತಾ ಇತ್ತು. ಮೂರು ದಿವಸದಿಂದ ನಡೀತಾ ಇದೆ. ಇವತ್ತು ಎರಡು ಗಂಟೆಗೆ ತಲೆ ಮೇಲೆ ಕಾಯಿ ಹೊಡೆಯೋ ಒಂದು ಕಾರ್ಯಕ್ರಮ, ಈ ಪಾವಾಡ, ಮತ್ತು ಸಂಜೆ ನಮ್ಮ ದೀಪದ ಬೆಳಗೋ ಒಂದು ಇದು ದೇವಸ್ಥಾನದಲ್ಲಿ ಒಂದು ಏಳು ಗಂಟೆಗೆ ಕಾರ್ಯಕ್ರಮ ಇದೆ. ಈ ಮೂರು ದಿವಸದಿಂದ ದೇವರ ನಡೀತಾ ಇತ್ತು. ಇವತ್ತು ಎಲ್ಲ ಕುಲಬಾಂಧವರು ಸೇರಿ ಈ ತಲೆ ಮೇಲೆ ಕಾಯಿ ನಡೆಯುವಂಥ ಒಂದು ಕಾರ್ಯಕ್ರಮಕ್ಕೆ ಈ ದೇವರ ಜಾತ್ರೆಗೆ ಸುಮಾರು ಎರಡು ಲಕ್ಷ ಜನ ಸೇರಿದ್ದು. ಈ ದೇವರ ಸಂಬಂಧಪಟ್ಟಿದ್ದ ಆಂಧ್ರದಿಂದ ನಮ್ಮ ಕರ್ನಾಟಕ ಮತ್ತು ತಮಿಳ್ನಾಡವರು ಬರ್ತಾರೆ. ನಮ್ಮದು ಈ ದೇವರ ಒಂಬತ್ತು ವರ್ಷಕ್ಕೆ ಒಂದು ಸಾರಿ ಈ ದೇವರ ನಡೆಯುತ್ತೆ. ನಮ್ಮ ಕುಲದೇವರ ಅಂಗ್ಳೂರು ಬೆಂಗಳೂರಾಯ ಸ್ವಾಮಿ ಅಂತ ನಮ್ಮ ಮನೆ ದೇವರು ಆ, ಈಶ್ವರ ಪಾರ್ವತಿಗೆ ನಾವು ಬಂದು ಇಲ್ಲಿ ಮೂರು ದಿವಸದಿಂದ ಪೂಜೆ ಪುರಸ್ಕಾರ ಮಾಡಿ ಇವತ್ತು ಜಾತ್ರೆ ಮಹೋತ್ಸವಕ್ಕೆ ಇಷ್ಟು ಜನ ಇದು ಮಾಡಿದ್ವಿ. ಮತ್ತು ನಮ್ಮ ಡಾಕ್ಟರ್ ಮತ್ತೂರು ಮಂಜುನಾಥ್ ಅವರ, ನಮ್ಮ ಕೋಲಾರ ಶಾಸಕರು, ಅವರಿಂದ ಉಚಿತ ನೀರು ಒಂದು ಮೂರು ಟ್ಯಾಂಕರ್ಗಳೆಲ್ಲ ಎಲ್ಲ ಜನಗಳಿಗೆ ಅನುಕೂಲ ಆಗಲಿ ಅಂತೇಳಿ ಶುದ್ಧ ಕುಡಿಯೋ ನೀರು ವ್ಯವಸ್ಥೆಯನ್ನು ಮಾಡಿದರು. ಅವ್ರಿಗೂ ನಮ್ಮ ಎಲ್ಲ ಜಾತ್ರೆ ನಮ್ಮ ಕುಲಬಾಂಧವರಿಂದ ಧನ್ಯವಾದಗಳನ್ನು ತಿಳಿಸುತ್ತಾ.
ಸಮಾಜದ ಕುಲಬಾಂಧವರು ಇವತ್ತೊಂದು ದಿನ ಬೆಂಗಳೂರು ಅಂದರೆ ಬೆಂಗಳೂರು ರಾಯಸ್ವಾಮಿ ಅಂದರೆ ಈಶ್ವರನ ಅಂಗಳದಲ್ಲಿ ಸುಮಾರು ಒಂಬತ್ತು ವರ್ಷಕ್ಕೊಮ್ಮೆ ಬರುವ ಈ ಒಂದು ದ್ಯಾವರುಗಳು ಆ ಮಂಜುನಾಥನ ಕೃಪೆಯಿಂದ ತೆಂಗಿನಕಾಯಿ ಪವಾಡ ಮತ್ತು ಇತರ ವಿಶೇಷತೆಗಳನ್ನು ಒಳಗೊಂಡಂತೆ ಈ ಒಂದು ದೇವರ ಪ್ರಾಮುಖ್ಯತೆ ಪಡೆದಿದೆ. ಎಲ್ಲ ಕುರುಬ ಸಮಾಜದ ಮುಖಂಡರು ಎಲ್ಲರೂ ಸಹ ಇದರಲ್ಲಿ ಅತಿ ಉತ್ಸಾಹದಿಂದ, ಅತಿ ದೊಡ್ಡ ದೇವರ ಅಂತಾರೆ ಇದನ್ನು, ಎಲ್ಲರೂ ಸಹ ಪಾಲ್ಗೊಂಡು ಆ ಭಗವಂತನ ಒಂದು ಕೃಪೆಗೆ ಪಾತ್ರರಾಗಿದ್ದಾರೆ. ನಾವು ಸಹ ಈ ಒಂದು ದೇವರದಲ್ಲಿ ಪಾಲ್ಗೊಂಡಿದ್ದೀವಿ.